ವಿಷವನ್ನು ಕೊಟ್ಟಂತ ಸರ್ಕಾರ ಏನಾರ ವಿಷವನ್ನು ಕೊಟ್ಟಂತ ಸರ್ಕಾರ ವಿಷವನ್ನು ಕೊಟ್ಟಂತ ಯಾರ ಸಚಿವರು ಆರೋಗ್ಯ ಸಚಿವರು ಏನಾರು ಇತಿಹಾಸದಲ್ಲಿದ್ದರೆ ಇದ್ರೆ ನೇರವಾಗಿ ಕೊಲೆಗಡಕ ಸರ್ಕಾರ ಅಂತ ಏನಾರ ಕರೀಬಹುದು ಮಾಡ್ಗಳು ಅಂತ ಏನಾರು ಕರಿಬೋದು ಅಂದ್ರೆ ಈ ಕಾಂಗ್ರೆಸ್ ಸರ್ಕಾರವನ್ನ ಘಂಟಾ ಹೇಳ್ಬೋದು ಇವರೇ ಮಾಡರ ಸರ್ಕಾರ ಕೊಲೆಗಡಕರ ಸರ್ಕಾರ ಅಂತ ಗೊತ್ತಿದೆ ಐವಿ ಇಂದನೇ ರಿಂಗರ್ ಲ್ಯಾಕ್ಡೇಟ್ ಇಂದನೇ ತೀರಿ ಹೋಗಿದ್ದಾರೆ ಅಂತ ಯಾವುದನ್ನು ಕೊಡಬಾರ್ದು ಅಂತ ಹೇಳಿದ್ರು ಅದನ್ನೇ ಕೊಟ್ಟರು ಇದಕ್ಕೆ ಉತ್ತರ ಇಲ್ವಾ ಇದಕ್ಕೆ ಅಕೌಂಟೆಬಿಲಿಟಿ ಇಲ್ವಾ ಈಗ ನಾಲಿಗೆ ಬಿದ್ದೋಗಿದ್ಯಾ ನಿಮಗೆ ಮುಖ್ಯಮಂತ್ರಿಗಳೇ ಏನು ಉತ್ತರ ಇಲ್ಲ ಅಮಾಯಕ ಬಡವರು ತಮ್ಮ ಬದುಕನ್ನು ಸಣ್ಣ ವಯಸ್ಸೇ ಹೇಳಿ ಸಣ್ಣ ವಯಸ್ಸಿನ ಈ ಮಹಿಳೆಯರು ಪಾಪ ಒಂದು ಬ ಬದುಕನ್ನು ಕಟ್ಕೋಬೇಕು ಸಂಸಾರವನ್ನು ಮಾಡಬೇಕು ಒಂದು ಮಕ್ಕಳಾಗಬೇಕು ಅಂತ ಆಸ್ಪತ್ರೆ ಸರ್ಕಾರಿ ಆಸ್ಪತ್ರೆಗೆ ಸೇರಿಕೊಂಡ್ರೆ ಇವತ್ತಿಗೂ ಔಷಧಿ ಮಾತ್ರ ಎಲ್ಲರಿದ್ದರೂ ತೋರಿಸಿ ಎಲ್ಲರ ಔಷಧಿ ಮಾತ್ರೆ ಸದನದಲ್ಲಿ ಸುಳ್ಳು ಹೇಳ್ತಾರೆ ಆಯಿತು ಈಗ ಎಷ್ಟು ದಿನ ಆಯಿತು ತನಿಖೆ ಮಾಡಿ ಏನಾರು ಬರೋ ಆ್ಯಕ್ಷನ್ ತಗೊಂಡ್ರ ಇನ್ನೊಬ್ಬರು ಕಾರ್ಮಿಕರ ಕಿಟ್ ಪೌಷ್ಟಿಕಾಂಶ ಕಿಟ್ ಚವನ್ ಬ್ರಶ್ ಕೊಡ್ತಾರಂತೆ ಬೇರೆ ಬೇರೆ ಟೆಸ್ಟ್ಗಳು ಮಾಡ್ತಾರಂತೆ ಅದು ಯಾವುದು ಎಷ್ಟು ಬೆಲೆ ಅಂತ ಕೇಳಿದ್ರೆ ನನಗೆ ಗೊತ್ತಿಲ್ಲ ನನಗೆ ಹೆಂಗ್ರಿಗೆ ಗೊತ್ತಿರುತ್ತೆ ಅಂತ ಕೇಳ್ತಾರೆ ಕಾರ್ಮಿಕ ಸಚಿವರು ಕಾರ್ಮಿಕರು ದುಡ್ಡು ತೊಗೊಂಡು ಅವರು ದೇಶದ ಯುದ್ಧದ ಬಗ್ಗೆ ಚೆನ್ನಾಗಿ ಮಾತಾಡ್ತಾರೆ ಅವ್ರ ಇಲಾಖೆದ ಬಗ್ಗೆ ಗೊತ್ತಾಗಲ್ಲಂತೆ ಯುದ್ಧದ ಬಗ್ಗೆ ಚೆನ್ನಾಗಿ ಗೊತ್ತಾಗುತ್ತೆ ಸಂವಿಧಾನ ಮಾತೇ ಜೇಬಿನಲ್ಲಿ ಸಂವಿಧಾನ ಇಟ್ಕೊಂಡು ಓಡಾಡ್ತಿರ್ತಾರೆ ಅಂತ ತೋರಿಸ್ತಾರೆ ಅದು ಯಾವ ಸಂವಿಧಾನ ಅಂತ ನಮಗೂ ಗೊತ್ತಿಲ್ಲ ಅದೇ ಬೈಬಲ್ಲೋ ಅಥವಾ ಸಂವಿಧಾನ ಗೊತ್ತಿಲ್ಲ ಬಣ್ಣ ಮಾತ್ರ ಬೇರೆ ಇದೆ ಈ ರೀತಿ ಸಂವಿಧಾನ ಅಂತ ಹೆಸರಿನಲ್ಲಿ ಎಲ್ಲರಲ್ಲೇ ಅನ್ಯಾಯಗಳು ಸಮಾನತೆ ಕೊಡ್ಬೇಕು ಅಂತ ನಾವೆಲ್ಲ ಮಾತಾಡ್ತಿರೋದ್ರಲ್ಲಿ ಒಂದೇ ಗುಣಮಟ್ಟದ ಶಿಕ್ಷಣವನ್ನು ಕೊಡಲಿಕ್ಕೆ ಒಂದೇ ಒಂದು ಪ್ರಯತ್ನ ಮಾಡಿರೋದಿದೆಯಾ ಶಿಕ್ಷಣವನ್ನು ಸಮಾನತೆ ಕೊಡೋದು ಇಲ್ಲಿಂದ ಆಗುತ್ತೆ ಸಬಲೀಕರಣವನ್ನು ಇನ್ನೇಲ್ ಮಾಡಿಂದ ಮಾಡ್ಲಿಕ್ಕೆ ಆಗುತ್ತೆ ಬೇರೆ ಇನ್ನೇನ ದಾರಿದ್ಯಾ ಯಾವತಾರ ಒಂದೇ ಒಂದಿನ ಅವ್ರ ಭಾಷಣದಲ್ಲಿ ಶೈನಿಂಗ್ ಲೈಟ್ ಅಂತ ಹೇಳ್ಕೊಂಬಿಟ್ಟಿದ್ರು ಬಡ್ಜೆಟ್ ಅಲ್ಲಿ ಶೈನಿಂಗ್ ಲೈಟ್ ಯಾರಪ್ಪ ಹೇಳಿದ್ರು ಶೈನಿಂಗ್ ಲೈಟ್ ಅಂತ ಕೇಳಿದ್ರೆ ಅವ್ರ ಕಚೇರಿ ಒಂದು ಬಟ್ಬಿಟ್ಟಿರೋದಂತೆ ಯಾವ ವೆಬ್ಸೈಟ್ ಅಲ್ಲಿ ಮತ್ತೆ ಪುಸ್ತಕ ಆಗ್ಬಿಟ್ರು ಪಾಪ ಕಂಠೋಷವಾಗಿ ದೊಡ್ಡದಾಗಿ ಆಕ್ಸ್ಫರ್ಡ್ ಕೇಂಬ್ರಿಡ್ಜ್ ಯೂನಿವರ್ಸಿಟಿನಲ್ಲಿ ಶೈನಿಂಗ್ ಲೈಟ್ ಅಂತ ಇನ್ ಡಾರ್ಕ್ನೆಸ್ ಶೈನಿಂಗ್ ಲೈಟ್ ಅಂತ ಏನೇನೋ ಸಮರ್ಥನೆ ಮಾಡ್ಕೊಳ್ತಾರೆ ನಾನು ಕೆಲಸ ಮಾಡಿದ್ದೀನಿ ಹಿಂಗೆ ಚೆನ್ನಾಗಾಗಿದೆ ನನ್ನ ಜನರಿಗೆ ಸಹಾಯ ಆಗಿದೆ ನೇರವಾಗಿ ಹಿಂಗೆ ಅವ್ರ ಗುಣಮಟ್ಟ ಹೆಚ್ಚಿಸ್ಲಿಕ್ಕೆ ಸಾಧ್ಯವಾಗಿದೆ ನಾನು ಬಡವರು ಬಂದಾಗಿದ್ದೀನಿ ಶಿಕ್ಷಣವನ್ನು ಕೊಟ್ಟಿದ್ದೀನಿ ಆರೋಗ್ಯವನ್ನು ಕೊಟ್ಟಿದ್ದೀನಿ ಕಾನೂನು ಸುವ್ಯವಸ್ಥೆ ಚೆನ್ನಾಗಿ ಕೊಟ್ಟಿದ್ದೀನಿ ಮೂಲಭೂತ ಸೌಕರ್ಯ ಕೊಟ್ಟಿದ್ದೀನಿ ಭ್ರಷ್ಟಾಚಾರ ಆಡಳಿತವನ್ನು ಕೊಟ್ಟಿದ್ದೀನಿ ಬರೀ ಭ್ರಷ್ಟಾಚಾರ ಎಕ್ಸೈಸ್ ಡಿಪಾರ್ಟ್ಮೆಂಟ್ಗೆ ಹೋದರೆ ಅಲ್ಲಿ ಎಕ್ಸೈಜ್ ಅಂಗಡಿಯವರೇ ಗಲಾಟೆ ಅಧಿಕಾರಿಗಳೇನೆ ಅಲ್ಲ ನೋಡಿದ್ರೆ ಇತಿಹಾಸದಲ್ಲಿ ಅಧಿಕಾರಿಗಳೇ ಏನು ಪ್ರೊಟೆಸ್ಟ್ ಮಾಡಲಿಕ್ಕೆ ಧರಣ ಮಾಡಲಿಕ್ಕೆ ಅಧಿಕಾರಿಗಳು ನೇರವಾಗಿ ಒಬ್ಬ ಸಚಿವನು ಮತ್ತು ಸರ್ಕಾರದ ಮೇಲೆ ಎಕ್ಸೈಸ್ ಇಲಾಖೆಯಲ್ಲಿ ಗುತ್ತಿಗೆದಾರರು ನೇರವಾಗಿ ಅರವತ್ತು ಪರ್ಸೆಂಟಿನ ಭ್ರಷ್ಟಾಚಾರದ ಸರ್ಕಾರ ಈ ಕಾಂಗ್ರೆಸ್ ಸರ್ಕಾರ ಅಂತ ನೇರವಾಗಿ ಗುತ್ತಿಗೆದಾರರು ಮೂವತ್ತೆರಡು ಸಾವಿರ ಕೋಟಿ ಬಾಕಿ ಉಳಿಸ್ಕೊಂಡಿದ್ದೀರಾ ಎಲ್ಲರೂ ಲಾವ್ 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 ಮೈನರ್ ಇರಿಗೇಷನ್ ಮೇಜರ್ ಇರಿಗೇಷನ್ ಪಿ ಡಬ್ಲ್ಯೂ ಡಿ ನಗರಾಭಿವೃದ್ಧಿ ಇಲಾಖೆ ಎಲ್ಲರೂ ನೋಡಿದ್ದೀರಾ ನಗರಾಭಿವೃದ್ಧಿ ಇಲಾಖೆ ಈಗ ಫೈಲ್ ಎಲ್ಲಿ ಗೊತ್ತಿದೆ ಊಡೈನಲ್ಲಿ ಇರ್ತದ ಯಾವ್ದಾದ್ರು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿನಲ್ಲಿ ಎಲ್ಲಿಗೆ ಹೋಗ್ತಿದೆ ಫೈಲು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರ್ ಆಫೀಸ್ಗೆ ಹೋಗ್ಬೇಕು ಯಾಕಪ್ಪ ಅಥಾರಿಟಿ ಅಂತ ಮಾಡ್ಬಿಟ್ಟು ನೀವೇ ತರಿಸ್ಕೋತೀರ ಎಲ್ಲ ನೋಡಿದ್ದೀರ ಒಬ್ಬರೇ ಒಬ್ಬ ಸಚಿವರು ಇಡೀ ಸಚಿವ ಸಂಪುಟದಲ್ಲಿ ಒಬ್ಬರೇ ಒಬ್ಬ ಸಚಿವರು ಒಬ್ಬರೇ ಒಬ್ಬರು ಒಂದು ವ್ಯಕ್ತಿ ಪ್ರಾಮಾಣಿಕ ಒಬ್ಬ ವ್ಯಕ್ತಿ ಪ್ರಾಮಾಣಿಕ ಭ್ರಷ್ಟಾಚಾರದ ಅಭಿಯಾನವನ್ನ ಮಾಡಿ ಭ್ರಷ್ಟಾಚಾರದ ಆಪಾದನೆಯನ್ನ ಮಾಡಿ ನಿಮ್ಗೆ ಏನಾರು ಆತ್ಮಸಾಕ್ಷಿ ಇದೆಯಾ ಏನು ಸಾಧನಾ ಸಮಾವೇಶ ಮಾಡ್ತಿದ್ದೀರಾ ಏನು ಸಮರ್ಪಣೆ ಒಬ್ಬ ಒಬ್ಬ ಸಮರ್ಪಣೆ ಸಮರ್ಪಣೆ ಎಂತಕ್ಕೆ ಸಮರ್ಪಣೆ ಅರ್ಪಣೆ ಎಲ್ಲ ಗುಳುಂ ಕಂಡಿದ್ನೆಲ್ಲ ನನಗು ಅಂತ ಇಂಥ ಯಾರು ಇತಿಹಾಸದಲ್ಲಿ ಇಂಥ ಭ್ರಷ್ಟಾಚಾರ ಭ್ರಷ್ಟಾಚಾರವನ್ನು ಮಾಡ್ತಿರೋಂತ ಎಂದು ಕಾಣದಂಥ ಒಂದು ಸರ್ಕಾರ ಇತಿಹಾಸದಲ್ಲಿ ಐವತ್ತು ವರ್ಷ ಅನುಭವ ಇರುವಂತ ಮುಖ್ಯಮಂತ್ರಿ ಅಸಹಾಯಕರಾಗಿ ಭ್ರಷ್ಟಾಚಾರಕ್ಕೆ ಉತ್ತೇಜನ ಕೊಡ್ಕೊಂಡು ಕೂತಿದ್ದಾರೆ ಅವ್ರ ಕುರ್ಚಿನೇ ಅಲ್ಲ ಆಡ್ತಿರ್ತದೆ ಅವ್ರ ಕುರ್ಚಿಗೇನೆ ಕೈ ಹಾಕಿರ್ತಾರೆ ಎಲ್ಲರೂ ಉಪಮುಖ್ಯಮಂತ್ರಿ ಕುರ್ಚಿಗೆ ಇನ್ಯಾರೋ ಕೈ ಹಾಕಿರ್ತಾರೆ ಮಂತ್ರಿಗಳ ಕುರ್ಚಿಗೆ ಇನ್ಯಾರೋ ಕೈ ಹಾಕಿರ್ತಾರೆ ಒಬ್ಬರು ತೇರಿಗೆ ಇನ್ನೊಬ್ರು ಕೈ ಹಾಕೊಂಡು ಕೂತಿರ್ತಾರೆ ಬರೀ ಕುರ್ಚಿ ಅಧಿಕಾರ ಅಧಿಕಾರ ಓಲಿ ಗ್ಯಾರಂಟಿ ಸರ್ಕಾರ ಅಂತ ಗ್ಯಾರಂಟಿನಾರ ತಿಂಗ್ ತಿಂಗ್ಳಿಗೆ ಕೊಡ್ರಿ ಅಂತ ಕೇಳ್ತಾ ಇದ್ದೀವಿ ನಿಮಗೆ ಏನು ಏನು ಸಂಬಳನ ಅಂದ್ಕೊಂಡಿದ್ದೀರಾ ಸಂಬಳ ಅಂದ್ಕೊಂಡಿದ್ದೀರಾ ತಿಂಗ್ ತಿಂಗ್ಳು ಕೊಡೋಕ್ಕೆ ಏನು ಇವ್ರ ಮನೆ ದುಡ್ಡು ಕೊಡ್ತಿದ್ದಾರೆ ಹೌದು ತಿಂಗ್ ತಿಂಗ್ಳಿಗೆ ಕೊಡಬೇಕು ಅಂತ ಹೇಳಿದ್ದೀರಾ ತಿಂಗ್ ತಿಂಗಳೇ ಕೊಡಬೇಕು ಬೇ ಶರತ್ತಾಗಿ ಕೊಡ್ತೀವಿ ಗ್ಯಾರಂಟಿ ಅಂತ ಹೇಳಿದಿರಿ ಬೇ ಶರತ್ ಆಗಿ ಕೊಡಿರಿ ಯಾರು ನಿಮ್ಗೆ ಏನು ತಡೆ ಮಾಡಿದ್ವಾ ಸಂಬಳನಾ ನಿಮ್ಮ ಕೊಡೋಕ್ಕೆ ರೈತರಿಗೆ ಪರಿಹಾರ ಕೊಡಬೇಕಂದ್ರೆ ಪರಿಹಾರಕ್ಕೋಸ್ಕರ ಆತ್ಮಹತ್ಯೆ ಮಾಡ್ಕೋತಾರೆ ಅಂತ ಹೇಳುವಂಥ ದುರಾಂಕಾರಿ ಸಚಿವರು ಇದ್ದಾರೆ ಮಾರುಕಟ್ಟೆ ರೈತರು ಕೇಳ್ತಿರೋದೇನು ನಾವು ಬೆಳೆದಂಥ ಬೆಳೆಗಳಿಗೆ ಬೆಲೆ ಸಿಗಬೇಕು ಅಂತ ಕೇಳ್ತಿದ್ದಾರೆ ನೇರವಾಗಿ ಆ ಬೆಳೆಗಳಿಗೆ ಸಿಗಲಿಕ್ಕೆ ಬೆಳೆದಂಥ ಬೆಳೆಗಳಿಗೆ ಬೆಲೆ ಸಿಗ್ತಿಲ್ಲ ಅದನ್ನೂ ಗುಣಮು ಅನ್ನುವಂಥ ಎ ಪಿ ಎಂ ಸಿ ಸಚಿವ ಎಲ್ಲರ ಒಂದು ಕಡೆ ಒಂದೇ ಒಂದು ಕಡೆ ನೇರಪವಾಗಿ ನಿರ್ವಹಣೆಯನ್ನು ಒಂದು ಕೈಗಾರಿಕೆಯಲ್ಲಿ ಒಂದು ನಿರ್ವಹಣೆಯನ್ನು ಮಾಡಿ ಉದ್ಯೋಗ ನಿರ್ಮಾಣ ಮಾಡ್ತಿರುವಂಥ ಸರ್ಕಾರನೇ ಇದು ಎಲ್ಲ ಕೈಗಾರಿಕೆಗಳು ಗುಳೆ ಹೋಗ್ತಿದ್ದಾವೆ ಈ ರಾಜ್ಯದಲ್ಲಿ ಕರೆಂಟಿನ ಬಿಲ್ ಇಷ್ಟೇರಿಸಿದ್ರೆ ಯಾವ ಉದ್ಯೋಗಗಳು ಇರ್ತದೆ ಯಾವ ಕೈಗಾರಿಕೆ ಇರ್ತದೆ ಈ ರೀತಿ ಪ್ರತಿಯೊಂದು ಹಂತದಲ್ಲೂ ಎಸ್ ಸಿ ಪಿ ಟಿ ಎಸ್ ಪಿ ದಲಿತ ವಿರೋಧಿ ಸರ್ಕಾರವಾಗಿ ಇವತ್ತು ದಲಿತ ಸಂಘಟನೆ ದಲಿತ ವಿರೋಧಿ ಸರ್ಕಾರ ಆಗಿದೆ ಕಾಂಗ್ರೆಸ್ ಹಟಾವು ದಲಿತ ಅನ್ನುವಂಥ ಶೀರ್ಷಿಕೆಯನ್ನು ಕೊಟ್ಟು ಹೋರಾಟವನ್ನು ಮಾಡ್ತಿದ್ದಾರೆ ಮತ್ತೆ ಮಹರ್ಷಿ ವಾಲ್ಮೀಕಿ ನಿಗಮದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನುಂಗಿ ಎಲ್ಲ ನೋಡಿದ್ರೆ ಇತಿಹಾಸದಲ್ಲಿ ಹಂಡ್ರೆಡ್ ಪರ್ಸೆಂಟ್ ದುಡ್ಡನ್ನು ಹೊಡೆದಿರುವಂತ ಒಂದೇ ಒಂದು ಘನ ಕಾರ್ಯ ಒಂದೇ ಒಂದು ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಒಂದೇ ಒಂದು ಒಳ್ಳೆ ಕೆಲಸ ಆಗಿದೆ ಅಂತ ಒಂದೇ ಒಂದು ತೋರಿಸ್ಲಿಕ್ಕಿಲ್ಲ ಆದರೆ ಹೇಳೋದು ತೋರ್ಕೊಳ್ಳೋದು ಹಬ್ಬ ಏಳು ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ ಏಳು ಲಕ್ಷ ಕೋಟಿ ಏಳು ಲಕ್ಷ ಕೋಟಿ ರೆವಿನ್ಯೂ ಡೆಫಿಷಿಯಂಟ್ ಬಜೆಟ್ ಇತಿಹಾಸದಲ್ಲಿ ರೆವಿನ್ಯೂ ಡೆಫಿಶಿಯೆಂಟ್ ಬಜೆಟ್ ಅಲ್ಲೇ ಕೊಟ್ಟಿಲ್ಲ ಇವರು ಅಧಿಕಾರಿ ಬಂದ ದಿನದಿಂದ ರೆವಿನ್ಯೂ ಡೆಫಿಷಿಯಂಟ್ ಬಡ್ಜೆಟ್ ಸಾಲದ ಮೇಲೆ ಸಾಲ ಸಾಲದ ಮೇಲೆ ಸಾಲ ಇಲ್ಲ ಏನನ್ನ ಮಾಡ್ತಾ ಇದ್ದಾರೆ ಇಂಥ ಕೆಟ್ಟ ಸರ್ಕಾರ ಜನ ವಿರೋಧಿ ಸರ್ಕಾರ ಕಮಿಷನ್ ಸರ್ಕಾರ ವಸೂಲಿ ಸರ್ಕಾರ ಸಿಕ್ಸ್ಟಿ ಪರ್ಸೆಂಟ್ ಸರ್ಕಾರ ಹಂಡ್ರೆಡ್ ಪರ್ಸೆಂಟ್ ಸರ್ಕಾರ ಈ ಕಾಂಗ್ರೆಸ್ ಸರ್ಕಾರದ ಸಾಧನ ಸಮಾವೇಶ ಏನು ಅಂದರೆ ನಾವು ಭ್ರಷ್ಟಾಚಾರಿಗಳು ಎ ಟಿ ಎಂ ಸರ್ಕಾರ ವಸೂಲಿ ಸರ್ಕಾರ ಅದೇ ನಮ್ಮ ಸಾಧನೆ ನಾವು ಭ್ರಷ್ಟಾಚಾರಿಗಳು ತುಷ್ಟೀಕರಣದ ರಾಜಕಾರಣವನ್ನು ಮಾಡಿ ದಲಿತ ವಿರೋಧಿ ಸರ್ಕಾರ ರೈತ ವಿರೋಧಿ ಸರ್ಕಾರವೇ ನಮ್ಮ ಸರ್ಕಾರ ಅಂತ ಈ ಸಾಧನ ಸಮಾವೇಶದಲ್ಲಿ ಜನಕ್ಕೆ ತಿಳಿಸುವಂಥದ್ದು ಮಾಡ್ತಿದ್ದಾರೆ ಇವನ್ನೆಲ್ಲವನ್ನು ಖಂಡಿಸಿ ನಿಮ್ಮ ಸಾಧನೆ ಏನೂ ಸಾಧನೆಯನ್ನು ಕೊಟ್ಟಿಲ್ಲ ಜನಕ್ಕೆ ಜನರ ಬದುಕನ್ನು ಬರಬಾತ್ ಮಾಡ್ತೀನಂತ ಭಾಳ ಸ್ಪಷ್ಟವಾಗಿ ಈ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ತಿಳಿಸೋ ಬಯಸೋಕ್ಕೆ ಇಷ್ಟಪಡ್ತೀವಿ ಈ ವಿಚಾರದಲ್ಲಿ ಎಲ್ಲ ಕಡೆನೂ ಜನ ಜಾಗೃತಿಯನ್ನು ಮಾಡ್ತಾ ಇರ್ತೀವಿ ಜನರುಗಳು ಪ್ರತಿಯೊಂದು ಮನೆಗಳಿಗೂ ತಲುಪಿ ಹೇಗೆ ದೇಶಕ್ಕೆ ಏನು ಯುದ್ಧದ ಸಮಯದಲ್ಲೂ ಯಾವ ರೀತಿ ನಡವಳಿಕೆಯನ್ನು ಮಾಡ್ತಿದ್ದಾರೆ ಮತ್ತು ಕೆಟ್ಟ ಆಡಳಿತವನ್ನು ಕೊಟ್ಟಿರುವಂಥ ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಜನಾಂದೋಲನವನ್ನು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನಾನು ಏನು ಈ ಪತ್ರಿಕಾಗೋಷ್ಠಿಯಲ್ಲಿ ತಮ್ಮನ್ನೆಲ್ಲ ಉದ್ದೇಶ ಮಾತಾಡುವಂಥ ಅವಕಾಶ ಆಗಿದೆ ಇನ್ನೇನಾದ್ರು ಪ್ರಶ್ನೆ ಇದ್ರೆ ನೀವು ಕೇಳಬೇಕು ಅಂತ ಕೇಳ್ಬೋದು ನೋಡಿ ಭಾರತ ಯಾರ ಮಾತನ್ನು ಕೇಳಿಕೊಂಡು ನಡ್ಕೊಳ್ಳೋ ನಮಗೆ ನಮ್ಮ ದೇಶದ ವಿಚಾರದಲ್ಲಿ ನಮ್ಮ ಸ್ವಾತಂತ್ರ್ಯ ನಮ್ಮ ಹಿತಾಸಕ್ತಿ ನಮ್ಮ ಹಿತಾಸಕ್ತಿಯನ್ನು ಇವತ್ತು ಪೆಟ್ರೋಲ್ ಡೀಸೆಲ್ ವಿಚಾರದಲ್ಲೂ ಅಷ್ಟೇ ರಷ್ಯಾದಿಂದ ಯಾರು ತಗೋಬಿಡಿ ಅಂತ ಎಲ್ಲ ನಾಟ ಬಂದರು ನಾವು ಕೇಳಿದ್ವಾ ನಮ್ಮ ಹಿತವನ್ನು ನಾವು ಕಾಪಾಡ್ಕೊಂಡಿದ್ದೀವಿ ಪ್ರತಿಯೊಂದು ಸಂದರ್ಭದಲ್ಲಿ ಭಾರತ ಎಷ್ಟು ಸದೃಢವಾಗಿದೆ ಭಾರತ ಈ ವಿಚಾರದಲ್ಲಿ ಇದುವರೆಗೇನು ನಾವೇನು ಯುದ್ಧ ಏನು ಮಾಡಿರಲಿಲ್ಲ ಭಯೋತ್ಪಾದಕರ ವಿಚಾರದಲ್ಲಿ ಭಯೋತ್ಪಾದಕರಿಗೆ ಉತ್ತೇಜನವನ್ನು ಭಯೋತ್ಪಾದಕರಿಗೆ ಏನು ತರಬೇತಿ ಕೇಂದ್ರಗಳಿದ್ದು ಟ್ರೈನಿಂಗ್ ಸೆಂಟರ್ಸ್ ಇದ್ದರು ಅದನ್ನು ದಮನ ಮಾಡುವಂಥ ಕೆಲಸವನ್ನು ಇವತ್ತು ಭಾರತ ಸರ್ಕಾರದಿಂದ ಆಗಿರುವಂಥದ್ದಿದೆ ಸೈನಿಕರಿಂದ ಆಗಿದೆ ಹಾಗಾಗಿ ಈ ವಿಚಾರದಲ್ಲಿ ನಾವು ಸ್ಪಷ್ಟವಾಗಿ ನಮ್ಮ ಸ್ವತಂತ್ರ ನಿಲುವನ್ನು ತಗೊಂಡಿದ್ದೀವಿ ಯಾವ ಸಂದರ್ಭದಲ್ಲೂ ನೋಡಿ ಇತಿಹಾಸದಲ್ಲಿ ಇಡೀ ವಿಶ್ವದಲ್ಲಿ ಇಷ್ಟು ಪ್ರಬಲವಾಗಿ ಇಷ್ಟು ಉತ್ತಮವಾಗಿ ಶತ್ರುವನ್ನು ಶತ್ರು ನೆಲೆಯನ್ನು ಶತ್ರುಗೆ ಭಯೋತ್ಪಾದಕರಿಗೆ ಪಾಠ ಕಲಿಸಿರುವಂಥ ಇತಿಹಾಸದಲ್ಲಿ ಇನ್ಯಾವ ದೇಶ ಜನಾರ ಮಾಡಿದರೆ ಹೇಳಿ ದಿನನಿತ್ಯದ ನಮ್ಮ ಜೀವನಕ್ಕೆ ಏನು ಸಮಸ್ಯೆ ಆಗದ ರೀತಿಯಲ್ಲಿ ಯಾವ ನಷ್ಟಗಳು ಇಲ್ಲದೆ ಅಲ್ಪ ಸ್ವಲ್ಪ ಏನಾರು ಇರ್ಬೋದು ಆದರೆ ನಮ್ಮ ದೇಶದ ಅಮಾಯಕ ಜನರನ್ನು ಕೊಂದಾಗ ಪ್ರತಿ ಉತ್ತರವನ್ನು ಬಲವಾಗಿ ಕೊಟ್ಟಿರುವಂಥ ಏಕೈಕ ದೇಶ ಏಕೈಕ ಸರ್ಕಾರ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಅವರ ಒಂದು ನಾಯಕತ್ವದಲ್ಲಿ ಅದ್ಭುತವಾಗಿ ಇಡೀ ವಿಶ್ವಕ್ಕೆ ಒಂದು ಸಂದೇಶ ಕೊಡುವಂಥದ್ದಾಗಿದೆ ನಮ್ಮ ಸೈನಿಕರು ಸಹ ಅವಿರತವಾಗಿ ತಮ್ಮ ಶ್ರಮ ಇದೇನು ಒಂದಿನದೇನು ಹೇಳಿದಿನದಲ್ಲ ಹಲವಾರು ವರ್ಷದ ತಯಾರಿ ನಮ್ಮ ದೇಶಕ್ಕೆ ಎಸ್ ಫೋರ್ ಹಂಡ್ರೆಡ್ ತೊಗೋಬೇಡಿ ಅಂತ ಹೇಳಿದರು ರಷ್ಯಾದಿಂದ ಎಸ್ ಫೋರ್ ಹಂಡ್ರೆಡ್ ಅಂತ ಹೇಳಿದರು ತಗೊಂಡು ಅಂದ್ರೆ ಅರ್ಥ ಸಂವಿಧಾನ ಇಟ್ಕೊಳ್ದೆ ಇನ್ನೇನೋ ನಾಟಕ ಮಾಡ್ತಿದ್ದಾರೆ ಏನೋ ಅಂತಂದ ಹೇಳಕ್ಕೇನಿಲ್ಲ ಅವ್ರು ಹೇಳ್ತಿರೋದು ಸ್ಪಷ್ಟವಾಗಿ ಸಂವಿಧಾನಕ್ಕೂ ಅವ್ರು ಭದ್ರ ಆಗಿಲ್ಲ ಅಂತಂದ್ನ ಸ್ಪಷ್ಟವಾಗಿ ಸಂವಿಧಾನಕ್ಕೆ ಅವರು ಸಂವಿಧಾನ ಅಂತ ಅನ್ಕೊಂಡು ಬೈಬಲ್ ಇಟ್ಕೊಂಡಿರ್ತಾರೆ ಅಂತ ಹೇಳಿದಷ್ಟೆ ಅದನ್ನೇಬಲ್ ಬೈಬಲ್ ಅಂತಂದ್ರೆ ಅವ್ರಿಗೆ ಗೊತ್ತಿಲ್ಲದೇನೆ ಸಂವಿಧಾನ ಅಂತ ಇಟ್ಕೊಂಡು ಬೈಬಲ್ ಅಂತ ಇಟ್ಕೊಂಡು ಬಂದಿರ್ತಾರೆ ಅಂತ ಹೇಳಿದ್ರು ಅಷ್ಟೇ ನಾನು ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ ಅದು ಸಂವಿಧಾನದ ಕ ತುಂಬ ಸರಿ ಇದ್ರ ಬಗ್ಗೆ ಚರ್ಚೆ ಆಗಿದೆ ಅದು ಸಂವಿಧಾನದ ರೂಪರೇಷೆಗಳು ಬಣ್ಣಗಳು ಎಲ್ಲೂ ಕಂಡಿಲ್ಲ ಮಿಸ್ಟೇಕ್ ಆಗಿ ಅವರು ಸಂವಿಧಾನ ಅನ್ನೋದನ್ನ ಬೈಬಲ್ನ ಇಟ್ಕೊಂಡು ಬಂದು ಸಂವಿಧಾನ ಅಂತ ತೋರಿಸಿದ್ದಾರೆ ಅಂತ ಹೇಳಿರೋದು ನಮ್ಮಲ್ಲಿ ಪಕ್ಷಕ್ಕೆ ಎಲ್ಲರೂ ಜಗಳ ಪ್ರಶ್ನೆನೇ ಇಲ್ಲ ಎಲ್ಲರೂ ಪಕ್ಷಕ್ಕೆ ಭದ್ರ ಬದ್ರಾಗಿರೋದು ದೇಶ ಮೊದಲು ದೇಶ ಮೊದಲು ಅಂತ ಬಹಳ ಸ್ಪಷ್ಟ ನಿಲುವನ್ನು ತೊಗೊಂಡಿರೋಂಥ